ಕವಿಗೋಷ್ಠಿ ಇರ್ಬೋದು, ಯುವ ದಸರಾ ಇರ್ಬೋದು, ಯೋಗ ಇರ್ಬೋದು, ಸಂಗೀತ, ಕಲೆ, ಕ್ರೀಡೆ ಎಲ್ಲವೂ ಕೂಡ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳಿರ್ಬೋದು, CEO Yukesh ಅವರು ಇರ್ಬೋದು, ತನ್ವೀರ್ ಇರ್ಬೋದು, ನಮ್ಮ ಪೊಲೀಸ್ ಕಮಿಷನರ್ ಇರ್ಬೋದು, ಅದೇ ರೀತಿ SP ಅವರು ಇರ್ಬೋದು, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಡೈರೆಕ್ಟ್ರು, ಕಾರ್ಯದರ್ಶಿಗಳು, ಪ್ರವಾಸೋದ್ಯಮ ಇಲಾಖೆಯವರು ಎಲ್ಲರೂ ಕೂಡ ಈ ಬಾರಿ ತುಂಬ ಶಿಸ್ತಾಗಿ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಸ್ನೇಹಿತರು ಕೂಡ ಯಾವುದೇ ವಿರೋಧಗಳಿಲ್ಲದೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಅವರು ಕೂಡ, ಪತ್ರಿಕಾ ಮಾಧ್ಯಮದವರು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಸಂತೋಷದ ವಿಚಾರ. ಬಂಧುಗಳೇ, ವಿಶೇಷವಾಗಿ ನಾನು ಎಲ್ಲ ಅಧಿಕಾರಿಗಳನ್ನು ಕೂಡ ಈ ಸದನದ ಅಭಿನಂದಿಸ್ತೇನೆ. ಈಗಾಗಲೇ ಒಂದು ವಾರದಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ನಮ್ಮ ಪೊಲೀಸು ರೂರಲ್ ಇರ್ಬೋದು, ನಗರದಲ್ಲಿ ಭಾಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಅದನ್ನು ನಿಭಾಯಿಸ್ತಾ ಇದ್ದಾರೆ, ಯಾವುದೇ ಗೊಂದಲ ಇಲ್ಲದೆ. ದಸರಾ ಮುಗಿಯೋವರೆಗೂ ಕೂಡ ಇದೇ ರೀತಿ ಶಿಸ್ತಿನಿಂದ ಅವ್ರು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನಮಗೆಲ್ಲರೂ ಕೂಡ ಇದೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದೇ ಜಿಲ್ಲೆಯವರು ಅಂತೇಳಿ. ಸಿದ್ದರಾಮಯ್ಯನವರು 83ರಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಶಾಸಕರಾದರು, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದರು, ಸಚಿವರಾದರು, ಉಸ್ತುವಾರಿ ಸಚಿವರಾದರು, ಉಪಮುಖ್ಯಮಂತ್ರಿ ಆದರು, ಹಣಕಾಸು ಸಚಿವರಾದರು. ಸುಮಾರು 2006-7ರಲ್ಲಿ ಈ ಕ್ಷೇತ್ರದಿಂದಲೇ ಉಪಚುನಾವಣೆಯಲ್ಲಿ ಗೆದ್ದು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ವಿರೋಧ ಪಕ್ಷದ ನಾಯಕರಾದರು. ವರುಣಾ ಕ್ಷೇತ್ರದಿಂದ 2 ಬಾರಿ ಗೆದ್ದು ಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರ ಜೊತೆ ಮಹಾದೇವಪ್ಪನವರು ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ನಾನಿರ್ಬೋದು. 25 ವರ್ಷ ನಾನಿದ್ದೆ. ಈಗ 40 ವರ್ಷ ಆದರೂ ಕೂಡ ಮಹಾದೇವಪ್ಪನವರು, ವೆಂಕಟೇಶ್ ಅವರು ಎಲ್ಲರೂ ಕೂಡ ಇದ್ದಾರೆ. ನಾನು ವಿಶೇಷವಾಗಿ ಅವರಿಗೆ ಯಾವತ್ತೂ ಕೂಡ ದೇವರಾಜ ಅರಸರು ಈ ಭಾಗದಿಂದ ಹುಣಸೂರಿನಿಂದ ಗೆದ್ದು 45 ವರ್ಷ ಅವರು ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದ್ರು. ಸಿದ್ದರಾಮಯ್ಯನವರು ಕೂಡ ಈಗ 45 ವರ್ಷಗಳ ಕಾಲ ಪೂರ್ಣ ಮಾಡಿದ್ದಾರೆ ಅಂತ ಕಾಣ್ತದೆ. ನಿರಂತರವಾಗಿ 45 ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನು ಸಲ್ಲಿಸಿ ಅಪಾರ ಅನುಭವವನ್ನು ಗಳಿಸಿ, ಅದರಲ್ಲೂ ಕೂಡ ಆರ್ಥಿಕತೆಯಲ್ಲಿ ಆರ್ಥಿಕ ತಜ್ಞರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ನಮ್ಮ ಮೈಸೂರಿಗೆ, ಮೈಸೂರು ಭಾಗದ ಜನರಿಗೆ ಅತ್ಯಂತ ಹೆಮ್ಮೆಯ ಸಂತೋಷದ ವಿಚಾರ.
ಬಂಧುಗಳೇ, ತಮಗೆಲ್ಲರೂ ಕೂಡ ಗೊತ್ತಿದೆ, ಮೈಸೂರಿನಲ್ಲಿ ನಡೆಯುವ ವಿಶ್ವವಿಖ್ಯಾತ ದಸರಾದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಬ್ರೂಕರ್ ಪ್ರಶಸ್ತಿಯನ್ನು ಪಡೆದಿರುವ ಶ್ರೀಮತಿ ಭಾನು ಮುಸ್ತಾಕ್ರವರು ಬಹಳಷ್ಟು ಅದ್ವಿತೀಯ ಸಾಧನೆಯನ್ನು ಮಾಡಿದ್ದಾರೆ. 35 ಭಾಷೆಗಳನ್ನು ಭಾಷಾಂತರ ಮಾಡಿರ್ತಕ್ಕಂಥ ಯಾರು ಮಹಿಳೆ ಇದ್ದರೆ ಏಕೈಕ ಮಹಿಳೆ ಭಾನು ಮುಸ್ತಾಕ್ರವರು. ಒಬ್ಬ ಕನ್ನಡತಿಯಾಗಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರಖ್ಯಾತಿಯನ್ನು ಪಡೆದು ಇವತ್ತು ಬಂದು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ತಾಯಿ ಚಾಮುಂಡೇಶ್ವರಿಗೆ ಪೂಜೆನೂ ಸಲ್ಲಿಸಿದ್ದೀನಿ, ಮಂಗಳಾರತಿನೂ ಪಡ್ಕೊಂಡಿದ್ದೀನಿ, ಪುಷ್ಪಾರ್ಚನೆಯೂ ಕೂಡ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. 9 ದಿನಗಳ ಕಾಲ ನವರಾತ್ರಿ ಚಾಮುಂಡೇಶ್ವರಿ ನಾಡದೇವತೆ, ಭಾರತ ದೇಶಾದ್ಯಂತ ನವದುರ್ಗಿಯರು 9 ಅವತಾರಗಳಲ್ಲಿ ಒಂದೊಂದು ದಿನ ಒಂದೊಂದು ಅವತಾರವನ್ನು ಎತ್ತಿ ಪೂಜಾ ಕೈಂಕರ್ಯಗಳು ನಡೀತವೆ. ವಿಜಯನಗರ ಅರಸರ ಕಾಲದಲ್ಲಿ ಯದುವಂಶರು ಪ್ರಾರಂಭ ಮಾಡಿದ ದಸರಾ ಶ್ರೀರಂಗಪಟ್ಟಣದಲ್ಲಿ ಪ್ರಥಮವಾಗಿ ಪ್ರಾರಂಭ ಆಗಿ ಮೈಸೂರಿನ ಮಹಾರಾಜರು ಮೈಸೂರಿನಲ್ಲಿ ಏನು ಪ್ರಾರಂಭವನ್ನು ಮಾಡಿದರು, ಇವತ್ತಿಗೂ ಕೂಡ ಅರಮನೆಯಲ್ಲಿ ಪ್ರತಿಯೊಂದು ಕೈಂಕರ್ಯಗಳು ಕೂಡ ನಡೀತವೆ. ಈ ನಾಡಿನ ದರಿದ್ರ ತೊಲಗಬೇಕು, ನಾಡಿಗೆ ಸಂತುಷ್ಟಿ ತರಬೇಕು, ಸೌಹಾರ್ದತೆಯಿಂದ ಬದುಕಬೇಕು ಅಂತಕ್ಕಂಥ ಪೂಜಾ ಕಾರ್ಯಕ್ರಮಗಳು, ಕಲೆಗಳು, ಕುಸ್ತಿಗಳು, ಸಂಗೀತಗಳು ಎಲ್ಲವೂ ಕೂಡ ಅರಮನೆಯಲ್ಲೂ ಕೂಡ ನಡೀತವೆ. ಆದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ವಿಶ್ವವಿಖ್ಯಾತ ದಸರಾದ ಜವಾಬ್ದಾರಿಯನ್ನ ದೇವರಾಜ ಅರಸು ಅವ್ರ ಕಾಲದಿಂದ ಹಿಡಿದು ಇವತ್ತು ಮುಖ್ಯಮಂತ್ರಿಗಳಾದಂಥ ಇದೇ ಕ್ಷೇತ್ರದಿಂದ ಗೆದ್ದು ಹಲವಾರು ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರ ಕಾಲದಲ್ಲೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟು ಜನರಿಗೆ ಸಂತೋಷವನ್ನು ನೀಡ್ತಾ ಇದ್ದಾರೆ. ನಿಮಗೆ ಗೊತ್ತು, ನಾನು ಕೂಡ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಮಂತ್ರಿ ಆಗಿದ್ದೆ ಸ್ವಲ್ಪ ದಿನ. ಆವತ್ತು ವಿದ್ಯುತ್ ಶಕ್ತಿ ದೀಪ ಸಯಾಜಿರಾವ್ ರೋಡ್ ಮೆರವಣಿಗೆ ಎಲ್ಲೋಗುತ್ತೆ ಅಲ್ಲಿ ಮಾತ್ರ ಇತ್ತು, ಪೆಂಜಿನ ಕವಾಯತ್ವರೆಗೆ. ಇಡೀ ಮೈಸೂರು ನಗರಕ್ಕೆ ವಿಸ್ತರಿಸಬೇಕು ಅಂತ ಹೇಳಿದಾಗ ಕುಮಾರಸ್ವಾಮಿ ಒಪ್ಪಿಗೆ ಕೊಟ್ಟರು. ಆವತ್ತು ಪ್ರಾರಂಭ ಆದಂಥ ಲೈಟ್ ವಿದ್ಯುತ್ ಶಕ್ತಿ ಇವತ್ತು ಹೆಚ್ಚು ಹೆಚ್ಚು ವಿಸ್ತಾರ, ಹೆಚ್ಚು ಹೆಚ್ಚು ಹಣವನ್ನು ಕೊಟ್ಟು ಸಿದ್ದರಾಮಯ್ಯನವರು ನಮ್ಮ ರಮೇಶ್ ಬಾಬು ಕೂಡ ಅಧ್ಯಕ್ಷ ಇದ್ದಾರೆ, ಮಹಾದೇವಪ್ಪನವರು ಎಲ್ಲರೂ ಕೂಡ ಸುತ್ತ ಸುಮಾರು ಒಂದು 50 ಕಿಲೋಮೀಟರ್ ದೂರದವರೆಗೂ ಕೂಡ ವಿದ್ಯುತ್ ಶಕ್ತಿಯನ್ನು ಕೊಟ್ಟು ವೈಭವೀಕರಿಸ್ತಾ ಇದ್ದಾರೆ, ರಂಜಿಸ್ತಾ ಇದೆ. ಇಡೀ ಮೈಸೂರು ನಗರ ಲೈಟಿನ ವ್ಯವಸ್ಥೆಯನ್ನು ನೋಡಲಿಕ್ಕೆ ದೂರ ದೂರದ ಊರುಗಳಿಂದ ರಾಜ್ಯದಾದ್ಯಂತ ದೇಶದಾದ್ಯಂತ ಬಂದು ಆ ವೈಭವವನ್ನು ಇವತ್ತು ನೋಡ್ತಾ ಇದ್ದಾರೆ. ಇವತ್ತು ಯಾಕೆ ಮೈಸೂರಿನ ದಸರಾ ಮಾತ್ರ ಕರ್ನಾಟಕ ರಾಜ್ಯದಲ್ಲೇ ಈ ರೀತಿ ನಡೀತಾ ವೈವಿಧ್ಯಮಯವಾದಂಥ ಈ ನಾಡ ಹಬ್ಬ ಬೇರೆ ಎಲ್ಲೂ ಕೂಡ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಈ ಒಂದು ಸಂದೇಶವನ್ನು ಇವತ್ತು ಏನು ನಾವು ಮಾಡ್ತೇವೆ. ಚಾಮುಂಡೇಶ್ವರಿ ಮಹಿಷಾಸುರ ಮರ್ದನನ್ನ, ಮಹಿಷಾಸುರನನ್ನ ಆರು ಕಾಲದಲ್ಲಿ ರಾಕ್ಷಸನ್ನ ಮರ್ದನ ಮಾಡ್ತಾರೆ, ರಕ್ತ ಬೀಜಾಸುರರನ್ನ ಮರ್ದನ ಮಾಡ್ತಾರೆ. ಇವತ್ತು ಮನುಷ್ಯರಲ್ಲಿ ಇರ್ತಕ್ಕಂಥ ರಾಕ್ಷಸಿ ಕೃತ್ಯ ಏನಿದೆ ಆ ತಾಯಿಯಲ್ಲಿ ಬೇಡ್ತಕ್ಕಂಥದ್ದು ಮನುಷ್ಯರಲ್ಲಿರ್ತಕ್ಕಂಥ ರಾಕ್ಷಸಿ ಗುಣಗಳನ್ನು ನಾಶ ಮಾಡಿ ಎಲ್ಲರಿಗೂ ಕೂಡ ಮಾನವೀಯತೆಯ ಮನುಷ್ಯರ ಮೌಲ್ಯಗಳುಳ್ಳಂಥ ಮನಸ್ಸನ್ನು ಎಲ್ಲ ಮಾನವರಿಗೂ ಕೊಟ್ಟು ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿಯನ್ನ ಸಮಾನತೆಯಿಂದ ನಾವೆಲ್ಲರೂ ಕೂಡ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಅವ್ರು ಯಾವುದೇ ಜಾತಿಯ ಹೆಸರನ್ನ ಹೇಳಿಲ್ಲ. ಶೋಷಿತ ವರ್ಗ, ಧ್ವನಿ ಇಲ್ಲದವರು, ಅವರಿಗೆ ಸಮಾನತೆ ಕೊಡಬೇಕು, ನಾವೆಲ್ಲರೂ ಕೂಡ ಅವರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥದ್ದನ್ನ ಸಂವಿಧಾನ ಮೂಲಕ ಏನು ತಂದು ಕೊಟ್ಟು ಸುಮಾರು 1949ರಿಂದ ಏನು ಪ್ರಾರಂಭ ಮಾಡಿದ್ರು, ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಮಹದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾದ ಮೇಲೆ ಅಂಬೇಡ್ಕರ್ ಅವರ ಸಂವಿಧಾನದ ಪೀಠಿಕೆಯನ್ನ ಎಲ್ಲ ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಓದ್ತಾ ಇದ್ದೀವಿ, ನಾವು ತಿಳ್ಕೊಂಡಿದ್ದೀವಿ, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಲ್ಲ ಪ್ರತಿಯೊಬ್ಬರು ಕೂಡ. ಏನು ಶೋಷಿತರ ಅವ್ರನ್ನ ಪ್ರೀತಿಸ್ಬೇಕಲ್ಲ, ಅತ್ಯಂತ ಬಡವರನ್ನ ಪ್ರೀತಿಯಿಂದ ಕಾಣಬೇಕಲ್ಲ. ಇವತ್ತು ನನಗಾದ್ರೂ ಕೂಡ ಅನ್ಸುತ್ತೆ, ಈ ದೇಶದಲ್ಲಿ ಮುಖ್ಯಮಂತ್ರಿಗಳು, ನಮ್ಮ ಹಿರಿಯ ಮಂತ್ರಿಗಳು ಎಲ್ಲರೂ ಕೂಡ ಇದ್ದಾರೆ ಸರ್. ನೋಡ್ತಾ ಇದ್ರೆ ಜಾತಿ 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 ಗಟ್ಟಿ ಆಗೋಗ್ಬಿಡ್ತಾ ಇದ್ದಾವೆ. ಜಾತಿ ಇದ್ರೆ ಸಾಕು, ನೀವು ಕೆಲಸ ಮಾಡಬೇಕಾಗೇ ಇಲ್ಲ. ನಾನು ಹೇಳ್ತೀನಿ, ನಿರ್ಗತಿರದೇ ಒಂದು ವರ್ಗ, ಮಧ್ಯಮ ವರ್ಗದವ್ರಿಗೊಂದು ವರ್ಗ, ಶ್ರೀಮಂತರಿಗೊಂದು ವರ್ಗ, ಇನ್ನೂ ಶ್ರೀಮಂತರಿಗೆ ಇನ್ನೊಂದು ವರ್ಗ ಮಾಡಿ, ಆಗ ಬಡವರು ಉಳಿತಾರೆ, ಪ್ರಜಾಪ್ರಭುತ್ವ ಉಳಿತದೆ. ಇಷ್ಟೊಂದು ಜಾತೀಯತೆ, ಅಧರ್ಮ, ಅನೀತಿ ನಡೀತಕ್ಕಂಥದ್ದನ್ನ ನೋಡ್ತೀವಿ ನಾವು ಕೂಡ, ಯಾರು ಕೂಡ ಸಹಿಸ್ಕೊಳ್ಳಲ್ಲ. ಇವತ್ತು ಯಾರಿಗ ಅರ್ಥ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥದ್ದು? ಯಾರಿಗ ಅರ್ಥ ಆಗ್ತದೆ ಇದು?
ಯಾವಾಗ ನಿಲ್ಬೇಕಿದೆಲ್ಲವೂ ಕೂಡ? ಯಾರು ನಿಲ್ಲಿಸ್ಬೇಕು? ನಾವೆಲ್ಲರೂ ಕೂಡ ಧರ್ಮದ ಪರವಾಗಿ ನಿಲ್ಲಬೇಕು. ಸರ್ಕಾರನೂ ಕೂಡ ನಿಂತಿದೆ, ನಿಲ್ಲಬೇಕು. ಚಾಮುಂಡೇಶ್ವರಿ ಯಾವತ್ತೂ ಕೂಡ ಅಪಸ್ವರ ಯಾವತ್ತೂ ಕೂಡ ಬಂದಿಲ್ಲ. ಇವತ್ತು ಭಾನು ಮುಸ್ತಾಕ್ ಅವ್ರ ಅವರ ಉದ್ಘಾಟನೆ ಅಂದ ಕೂಡಲೇ ನ್ಯಾಯಾಲಯಕ್ಕೂ ಕೂಡ ಹೋಯ್ತು. ಆಗ್ಬಾರ್ದಿದು ಯಾವತ್ತೂ ಕೂಡ. ಯಾರೇ ಆಗಲಿ ಸಂವಿಧಾನವನ್ನು ಒಪ್ಕೊಂಡಿದ್ದೀವಿ ಅಂದಮೇಲೆ ಎಲ್ಲ ಜಾತಿ, ಎಲ್ಲ ಸಮಾಜ ಎಲ್ಲವನ್ನು ಕೂಡ ಸಮಾನತೆಯಿಂದ ಕಾಣ್ತಕ್ಕಂಥ ಈ ಭಾರತ ದೇಶ ಜಾತ್ಯತೀತ ರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಈ ರೀತಿಯ ನಡ್ಕೊಳ್ತಕ್ಕಂಥದ್ದು ಸರಿಯಲ್ಲ. ಆ ತಾಯಿ ಚಾಮುಂಡೇಶ್ವರನ್ನ ಇವತ್ತು ಅವರು ಪೂಜೆ ಮಾಡಿದ್ದಾರೆ, ಮಹಾಮಂಗಳಾರತಿ ಮಾಡಿದ್ದಾರೆ, ಪುಷ್ಪಾರ್ಚನೆ ಮಾಡಿದ್ದಾರೆ. ನಾನು ನಂಬಿದ್ದೇನೆ, ತಾಯಿ ಆಶೀರ್ವಾದ ಇದೆ, ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಇದು ಯಾವತ್ತೂ ಕೂಡ ಭಕ್ತರ ಮನಸ್ಸಿಗೆ ನೋವಾಗಬಾರ್ದು. ಗೊತ್ತಿಲ್ಲದೆ ಇರತಕ್ಕಂಥ ಜನಗಳಿಗೆ ಈ ರೀತಿ ಮನಸ್ಸನ್ನು ಹೇಳಿದ್ರೆ ಕೆಲವರು ಭಾಳ, ಎಲ್ಲರೂ ಕೂಡ ವಿದ್ಯಾವಂತರಲ್ಲ, ಎಲ್ಲರೂ ಸಾಹಿತಿಗಳಲ್ಲ. ಅದರಿಂದ ಇವತ್ತು ಅವ್ರು ಬಂದು ಏನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸಂತೋಷಪಡಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸೋಣ. ಮುಖ್ಯಮಂತ್ರಿಗಳಲ್ಲಿ ನಾನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಈ ಸಾರಿ ಚಾಮುಂಡೇಶ್ವರಿ ಕ್ಷೇತ್ರ, ವರುಣಾ ಕ್ಷೇತ್ರ ಸರ್ವತೋಮುಖ ಅಭಿವೃದ್ಧಿ ಆಗ್ತಾ ಇದೆ. ಪಟದಲ್ಲಿ ವಲ್ಲಭಾಯ್ ಪಟೇಲ್ ನಗರ ಇದೆ, ಅರ್ಧ ನಿಮಗೆ ಸೇರಿದೆ, ಅಭಿವೃದ್ಧಿ ಆಗೋಗಿದೆ. ಇನ್ನು ಅರ್ಧ ಇದೆ, ಓಡಾಡೋಕ್ಕಾಗಲ್ಲ. ಆಲ್ನಳ್ಳಿ ಅರ್ಧ ಸೇರಿದೆ, ಅಭಿವೃದ್ಧಿ ಆಗೋಗದೆ, ಇನ್ನು ಅರ್ಧ ಆಗಿಲ್ಲ. ಈ DC ಅವ್ರು ಏನು ಮಾಡ್ಬಿಟ್ರು, 1 ಲಕ್ಷ ಮೂಡಾದಲ್ಲಿ 8 ವರ್ಷದಿಂದ ಯಾವುದೂ ಅಭಿವೃದ್ಧಿ ಮಾಡಲಿಲ್ಲ, ಸರ್ಕಾರದ ಆದೇಶದಿಂದ ಸ್ಟಾಪ್ ಆಗೋಯ್ತು. ಸುತ್ತ ಇರ್ತಕ್ಕಂಥ ಬಡಾವಣೆಗಳನ್ನೆಲ್ಲ ಸ್ಥಳೀಯ ಪ್ರಾಧಿಕಾರಗಳಿಗೆ ವರ್ಗಾವಣೆ ಮಾಡಿಬಿಟ್ಟಿದ್ದಾರೆ. ನೀವು 2000 ಕೋಟಿ ಕೊಟ್ಟರು UGD sir ಮಾಡೋಕ್ಕಾಗಲ್ಲ, ಪಾರ್ಕ್ ಇಲ್ಲ, ಕುಡಿಯೋ ನೀರಿಲ್ಲ. ಮಾದೇವಪ್ಪನವರು ನಾವು ಹೋಗಿ ಕಬ್ನಿಗೆ ಹೋಗಿ ಆ ಕಬ್ನಿಗೆ 60 MLD ನೀರು ತರಲಿಕ್ಕೆ ನೋಡ್ಕೊಂಡ್ ಬಂದಿದ್ದೀವಿ. 60 MLD ಕೊಟ್ಬಿಟ್ರೆ ಸಿದ್ದರಾಮಯ್ಯ ಕಾಲದಲ್ಲಿ ಸಂಪೂರ್ಣ 24 ಗಂಟೆ ನೀರು ಮೈಸೂರು ನಗರ ಸುತ್ತ ಇರ್ತಕ್ಕಂಥದ್ದಕ್ಕೆ ಎಲ್ಲರೂ ನಿವೇಶಲ್ಲಿ ನೀರು ಕುಡಿತಕ್ಕಂಥದ್ದಕ್ಕೆ ಆಗ್ತದೆ. ದಯಮಾಡಿ ಎಲ್ಲ ಕ್ಷೇತ್ರದ ರೀತಿ ಈ ಕ್ಷೇತ್ರಕ್ಕೆ ಎಲ್ಲ MLAಗಳಿಗೆ ಕೋಟಿ ಕೊಟ್ರೆ ನಮ್ಗತ್ತಿ ಕೊಟ್ರೆ ಸಾಲದು. ಈ ಕಡೆ ನಂಜನಗೂಡು ರಸ್ತೆ, ಈ ಕಡೆ ಹುಣಸೂರು ರಸ್ತೆ, ಈ ಕಡೆ ಕೋಟೆ ರಸ್ತೆ, ರಸ್ತೆಗಳು ಎಷ್ಟೊಂದಿದಾವೆ, ಇಲ್ಲಿಂದಲೇ ಹೋಗ್ಬೇಕು. ಇದನ್ನ ನಿಮಗೆಲ್ಲ ಗೊತ್ತಿದೆ. ನೀವು ಮುಖ್ಯಮಂತ್ರಿ ಆಗಿರುವಾಗ ಮಾಡದೆ ಹೋದ್ರೆ ಇನ್ಯಾರು ಮಾಡ್ತಾರೆ ನೀವೇ ಯೋಚನೆ ಮಾಡಿ. ಏನ್ರಪ್ಪ ನಮ್ಮ ಮುಖ್ಯಮಂತ್ರಿ ಕೈ ಮುಗಿರಿ, ದಯವಿಟ್ಟು ಮಾಡಿಕೊಡಿ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಶಾಶ್ವತವಾಗಿ ಅಂತೇಳಿ ಹೇಳ್ತಾ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.